suddimane ಕುಂದಾಪುರದ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ನರೇಂದ್ರ ಕುಮಾರ್ ಕೋಟ. ಎಸ್ ಎಲ್ ಸಿ ಪರೀಕ್ಷೆ ಭಾಳ ಹತ್ತಿರದಲ್ಲಿದೆ. ಧಾವಂತ ಹೆಚ್ಚಾಗಿರಬೇಕು. ಈ ಕ್ಷಣಗಳಲ್ಲಿ, ಈ ಹೊತ್ತಿನಲ್ಲಿ ಏನು ತಯಾರಿ ಮಾಡಬೇಕೆಂಬುದರ ಬಗ್ಗೆ ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕಂತ ಅನಿಸುತ್ತೆ. ಮೊನ್ನೆ ತಾನೇ ಚಾಂಪಿಯನ್ ಟ್ರೋಫಿಯನ್ನು ಭಾರತ ಗೆತ್ತು. ಅದರಲ್ಲಿ ಪ್ರಶಸ್ತಿಯನ್ನು ಕೊಡುವಾಗ ಗಮನಿಸಿರ್ಬೇಕು ನೀವು, ಭಾರತೀಯ ಎಲ್ಲ ಆಟಗಾರರಿಗೆ ಒಂದು ಬಿಳಿ ಕೋಟನ್ನು ನೀಡಲಾಯಿತು. ಆರಂಭದಲ್ಲಿ ಬಿಳಿ ಕೋಟನ್ನು ಹಾಕೊಳ್ಳಿಕ್ಕೆ ಭಾರತೀಯ ಸ್ವಲ್ಪ ತಡಕಾಡಿದರು. ಆದರೆ ಯಾವಾಗ ವಿರಾಟ್ ಕೊಹ್ಲಿ ಬಂದು ತನ್ನ ಎರಡು ಕೈಗಳ ಹಿಂದಕ್ಕೆ ಚಾಚಿದಾಗ ಬಹಳ ಸರಾಗವಾಗಿ ಆ ಕೋಟು ಅವರನ್ನು ಮುತ್ಕೊಳ್ತು. ಅಂದರೆ ಒಂದು ಒಳ್ಳೆಯ ಕ್ರಮ, ಒಂದು ಒಳ್ಳೆಯ ರೀತಿ, ಒಂದು ಒಳ್ಳೆಯ ಶೈಲಿ, ಈ ಪದ್ಧತಿಯನ್ನು ಅಳವಡಿಸಿಕೊಂಡ್ರೆ ಮಾತ್ರ ನಾವು ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ. ಹಾಗಾಗಿ ಮೊದಲ ಸಂದೇಶ ಏನಂತ ಹೇಳಿದರೆ, ಅಥವಾ ಒಂದು ಮುಖ್ಯಾಂಶ ಏನು ಹೇಳಿದರೆ, ಒಂದು ಒಳ್ಳೆಯ ತಯಾರಿ. ಈಗಾಗಲೇ ನೀವು ಜಿಲ್ಲಾ ಪರೀಕ್ಷೆ ಮುಗಿಸಿದ್ದೀರಿ, ರಾಜ್ಯ ಮಟ್ಟದ ಪರೀಕ್ಷೆ ಮುಗಿಸಿದ್ದೀರಿ, ಅಣುಕು ಪರೀಕ್ಷೆ ಮುಗಿಸಿದ್ದೀರಿ, ಅಥವಾ ಇನ್ನು ನಡೆಯುವಂಥ ಶಾಲೆ ಎಲ್ಲ ಪರೀಕ್ಷೆ ಮುಗಿಸಿದ್ದೀರಿ. ಭಾಳ ಮುಖ್ಯವಾಗಿ ಒಂದು ಒಳ್ಳೆಯ ತಯಾರಿ ಮುಖ್ಯ ಆಗುತ್ತೆ, ಅದನ್ನು ಬೆಳೆಸ್ಕೊಳ್ಳಿ. ಕೊನೆ ಕ್ಷಣಗಳಲ್ಲಿ ತುಂಬ ಧಾವಂತ ಬೇಡ, ಗಡಿಬಿಡಿ ಬೇಡ. ಆರು ವಿಷಯಗಳಲ್ಲಿ ನನಗೆ ಭಾಳ ಮುಖ್ಯವಾಗಿ ಬೇಕಾಗಿರುವ main subject, gain subject and pain subject. ಅಂದರೆ ಪೇಯ್ನ್ ಅಂತ ಹೇಳಿದರೆ ನಿಮಗೆ ನೋವನ್ನು ಕೊಡುವ ವಿಷಯ, ಅಂದರೆ ಸ್ವಲ್ಪ ಕಷ್ಟವಾಗಿರುವ ವಿಷಯ ಅಂತೇಳಿ. ಆಮೇಲೆ ಗೇಯ್ನ್ ಅಂದರೆ ನಿಮಗೆ ಸಂಪಾದನೆ, ಅಂದರೆ ಅಂಕಗಳು ಬರುವಂಥ ವಿಷಯಕ್ಕೆ ಗಮನ ಕೊಡುವಂಥದ್ದು. ಆಮೇಲೆ ಮೈನ್ ಸಬ್ಜೆಕ್ಟ್, ನಿಮ್ಮ ಮುಂದಿನ ಆಯ್ಕೆ ಹೇಗಿರುತ್ತೆ, ಅದು ವಿಜ್ಞಾನ ಆಗಿರುತ್ತೋ ಅಥವಾ ಕಾಮರ್ಸ್ ಆಗಿರುತ್ತೋ ಅಥವಾ ಆರ್ಟ್ಸ್ ಆಗಿರುತ್ತೋ, ಇದಕ್ಕೆ ಅನುಗುಣವಾಗಿ ತಯಾರಿ ಮಾಡಿಕೊಳ್ಳೋದು. ಹೇಗೆ ಪರಿಶ್ರಮ ಇರಬೇಕಂದ್ರೆ ನನಗೊಂದು ಕತೆ ನೆನಪಾಗುತ್ತೆ. ಎರಡು ಸಾವಿರದ ಏಳರಲ್ಲಿ ಬ್ರಾಡ್ ಹ್ಯಾಗ್ ಅಂತ ಒಬ್ಬ ಆಸ್ಟ್ರೇಲಿಯಾದ ಆಟಗಾರ ಕ್ರಿಕೆಟಿಗೆ ಬರ್ತಾನೆ, ಒಳ್ಳೆಯ ಬೌಲಿಂಗ್ ಮಾಡ್ತಾನೆ. ಅದನ್ನು ಎದುರಿಸಿದ್ದು ಸಚಿನ್ ತೆಂಡೂಲ್ಕರ್. ನನಗಿನ್ನೂ ನೆನಪಿದೆ, ಆ ಎಸೆತದಲ್ಲಿ ಸಚಿನ್ ತೆಂಡೂಲ್ಕರ್ ಕ್ಲೀನ್ ಬೌಲ್ಡ್ ಆಗ್ತಾನೆ. ಈ ಬ್ರಾಡ್ ಹ್ಯಾಗಿಗೆ ಎಷ್ಟು ಖುಷಿ ಆಯ್ತಾ ಅಂತ ಹೇಳಿದ್ರೆ, ನಾನು ವಿಕೆಟ್ ಪಡೆದದ್ದು ಯಾರದ್ದು? ಕ್ರಿಕೆಟ್ನ ದಂತಕತೆ ಅಂತ ಕರೆಸಿಕೊಂಡಂಥ ಸಚಿನ್ ತೆಂಡೂಲ್ಕರ್ದು. ಭಾಳ ಖುಷಿ ಆಯಿತು, ತುಂಬ ಸಂತೋಷಪಟ್ಟ. ಕೊನೆಗೆ ತೆಂಡೂಲ್ಕರ ಫೋಟೋ ಹಿಡ್ಕೊಂಡು ಆಟೋಗ್ರಫ್ಗಾಗಿ ತೆಂಡೂಲ್ಕರ್ ಬಳಿ ಹೋಗ್ತಾರೆ. ಆಗ ತೆಂಡೂಲ್ಕರ್ ಒಂದು ಮಾತನ್ನು ಬರೀತಾರೆ ಅದ್ರ ಮೇಲೆ, ಈ ಘಟನೆ ಮತ್ತೆ ಎಂದೂ ಕೂಡ ಮರುಕಳಿಸುವುದಿಲ್ಲ ಅಂತೇಳಿ ಅವರು ತಮ್ಮ ಸಹಿಯನ್ನು ಮಾಡ್ತಾರೆ. ಸಹಿ ಮಾಡಿದ್ರು, ಅಲ್ಲಿಗೆ ಮುಗಿಲಿಲ್ಲ. ಆಮೇಲೆ ಇದೇ ಬ್ರಾಡ್ ಹ್ಯಾಗ್ ಮತ್ತು ಸಚಿನ್ ಮೂವತ್ತ ಮೂರು ಸಲ ಎದುರು ಬದುರಾಗ್ತಾರೆ, ಮುಖಾಮುಖಿ ಆಗ್ತಾರೆ. ಆದರೆ ಒಮ್ಮೆಯೂ ಕೂಡ ಬ್ರಾಡ್ ಹ್ಯಾಗಿಗೆ ಸಚಿನ್ ವಿಕೆಟನ್ನು ಪಡೆಯೋಕ್ಕೆ ಆಗೋದಿಲ್ಲ. ಹಾಗಾದರೆ ಸಚಿನ್ ಅಂತ ಮ್ಯಾಜಿಕ್ ಮಾಡಿದ್ದೇನು? ಅಭ್ಯಾಸ.
ಅಭ್ಯಾಸ, ಅಭ್ಯಾಸ. ಯಶಸ್ಸಿನ ಮೆಟ್ಟಿಲು ಮೂರೇ. ಮೊದಲನೇದು ಅಭ್ಯಾಸ, ಎರಡನೇದು ಅಭ್ಯಾಸ, ಮೂರನೇದು ಅಭ್ಯಾಸ. ಯಾರು ಅಭ್ಯಾಸವನ್ನು ಅತ್ಯಂತ ಕ್ರಮಬದ್ಧವಾಗಿ, ವಿರಾಟ್ ಕೊಹ್ಲಿ ಹಾಗೆ ಕ್ರಮಬದ್ಧವಾಗಿ ಮಾಡ್ತಾರೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಕೊನೆ ಕ್ಷಣಗಳಲ್ಲಿ ನಾನು ಆರಂಭ ಹೇಳಿದ ಹಾಗೆ ಯಾವ ರೀತಿಯ ರಾತು ನಾವು ತಯಾರಿ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಅದಕ್ಕೆ ಬಹಳ ಮುಖ್ಯವಾಗಿ ಬೇಕಿರೋದು ಎರಡನೇ ಅಂಶ ಸಮರ್ಪಣಾ ಮನೋಭಾವ. ನಾವು ಡೆಡಿಕೇಶನ್ ಅಂತ ಕರಿತೇವೆ. ನಿಮ್ಗೆ ಗೊತ್ತಿರ್ಬೋದು, ವಿರಾಟ್ ಕೊಹ್ಲಿ ಮ್ಯಾಚ್ ಆಡ್ತಾ ಇರುವಾಗ ಒಂದು ಕಾಲ್ ಬರುತ್ತೆ, ಒಂದು ಮೆಸೇಜ್ ಬರುತ್ತೆ. ಏನಂತ? ನಿನ್ನ ತಂದೆಯವರು ತೀರಿ ಹೋಗಿದ್ದಾರೆ. ನಾವು ನೀವು ಆಗಿದ್ರೆ ದಬಾಯಿಸ್ಬಿಡ್ತೀವಿ, ದೌಡಾಯಿಸ್ಬಿಡ್ತಿದ್ವಿ. ಆದರೆ ವಿರಾಟ್ ಕೊಹ್ಲಿ ಯೋಚನೆ ಮಾಡ್ತಾರೆ, ನಾನು ಇವತ್ತಿನ ಮ್ಯಾಚನ್ನು ಆಡದೆ ಹೋದರೆ ನನ್ನ ಟೀಮ್ ಸೋಲುತ್ತೆ ಅಂತೇಳಿ ಮ್ಯಾಚನ್ನು ಆಡ್ತಾರೆ, ಟೀಮನ್ನು ಗೆಲ್ಲಿಸ್ತಾರೆ. ಆಮೇಲೆ ಅವರು ತಮ್ಮ ತಂದೆಯ ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಗಮನಿಸಬೇಕಾಗಿದ್ದ ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ ಸಮರ್ಪಣಾ ಮನೋಭಾವ. ಇನ್ನು ಐದು ದಿವಸವೋ ಎರಡು ದಿವಸವೋ ಒಂದು ದಿವಸವೋ ಇದೆ, ಅದಕ್ಕೆ ಅನುಗುಣವಾಗಿ ಒಂದು ಸಮರ್ಪಣಾ ಮನೋಭಾವದಿಂದ ಪ್ರಯತ್ನ ಮಾಡುವಂಥದ್ದು. ಎಲ್ಲಿವರೆಗೆ? ಕೊನೆಯವರೆಗೆ. ಯಾವ ತಾರೀಕುವರೆಗೆ? ಏಪ್ರಿಲ್ ನಾಲ್ಕರವರೆಗೆ. ಏಪ್ರಿಲ್ ನಾಲ್ಕರವರೆಗೂ, ಮಾರ್ಚ್ ಇಪ್ಪತ್ತೊಂದಕ್ಕೆ ಪರೀಕ್ಷೆ ಆರಂಭವಾಗ್ತದೆ. ಅಲ್ಲಿಂದ ನಿಮ್ಮ ಪ್ರಯತ್ನ ಆರಂಭವಾಗಿ ಮುಕ್ತಾಯವಾಗಬೇಕಾಗಿರೋದು ಏಪ್ರಿಲ್ ನಾಲ್ಕರವರೆಗೂ ಕೂಡ ಪ್ರಯತ್ನ ಬಿಡಬಾರ್ದು. ಮೊದಲ ಎಕ್ಸಾಮ್ ಸುಲಭ ಆಗಿರ್ಬೋದು, ಎರಡನೇ ಎಕ್ಸಾಮ್ ತುಂಬ ಕಷ್ಟ, ಮ್ಯಾಥ್ಸ್ ಇದೆ ತುಂಬ ಕಷ್ಟ ಆಗಿರ್ಬೋದು, ಅಯ್ಯೋ ಮ್ಯಾಥ್ಸ್ ಒಂದು ಹೋಗಿಬಿಡ್ತು ಅನ್ನೋದಲ್ಲ. ಇನ್ನೂ ಉಳಿದ ಸಬ್ಜೆಕ್ಟ್ಗಳಿವೆ, ವಿಷಯಗಳಿವೆ, ಅದನ್ನು ನಾವು ಗಮನಿಸ್ಕೊಳ್ಬೇಕಾಗತ್ತೆ. ಇಲ್ಲಿ ಮತ್ತೆ ನನಗೆ ಕ್ರಿಕೆಟ್ ನೆನಪಾಗುತ್ತೆ, ರೋಹಿತ್ ಶರ್ಮಾ. ನಿಮ್ಗೆ ಗೊತ್ತಿರಲಿ, ರೋಹಿತ್ ಶರ್ಮಾ ನಿಜವಾದ ಬ್ಯಾಟ್ಮ್ಯಾನ್ಸ್ ಅಲ್ಲ, ಆತ ಬೌಲರ್. ಅದರಲ್ಲೂ ಕೂಡ ಸ್ಪಿನ್ ಮಾಂತ್ರಿಕ ಆತ. ಅವನ ರೆಕಾರ್ಡ್ ಇದೆ ಒಂದು ಹ್ಯಾಟ್ರಿಕ್ ಮಾಡಿದ್ದು. ಆದರೆ ಅವನೊಮ್ಮೆ ಆಡ್ತಾ ಇರುವಾಗ ಸ್ಟುವರ್ಡ್ ಎನ್ನುವನು ಬೌಲಿಂಗ್ ಮಾಡ್ತಾನೆ, ಅವನ ಬೆರಳೊಂದು ತುಂಡಾಗ್ಬಿಡ್ತದೆ, ಒಂದಾದರೆ ಫ್ರ್ಯಾಕ್ಚರ್ ಆಗಿಬಿಡ್ತದೆ. ಆಮೇಲೆ ಅವನು ಡಾಕ್ಟರ್ ಹತ್ರ ಹೋಗ್ತಾನೆ. ಡಾಕ್ಟರ್ ಹೇಳ್ತಾರೆ, ಅಯ್ಯ ಪುಣ್ಯಾತ್ಮ, ಇನ್ಮೇಲೆ ನಿಮಗೆ ಸ್ಪಿನ್ ಮಾಡೋಕ್ಕಾಗಲ್ಲ, ಈ ಸ್ಪಿನ್ ಮಾಡಬೇಕಾದ್ರೆ ಈ ಬೆರಳು ಭಾಳ ಮುಖ್ಯ ಆಗ್ತದೆ, ಸ್ಪಿನ್ ಮಾಡೋಕ್ಕಾಗಲ್ಲ. ನಾವು ನೀವಾಗಿದ್ದು ನನ್ನ ಜೀವನ ಮುಗೀತು ಅಂತ ಅಂದ್ಕೊಂಡ್ಬಿಡ್ತೀವಿ. ಆದರೆ ರೋಹಿತ್ ಶರ್ಮಾ ಏನು ಮಾಡ್ತಾರೆ, ತನ್ನೆಲ್ಲ ಗಮನವನ್ನು, ತನ್ನೆಲ್ಲ ಪ್ರಯತ್ನವನ್ನು, ಅಭ್ಯಾಸವನ್ನು ಬ್ಯಾಟಿಂಗ್ ಕಡೆಗೆ ಮಾಡ್ತಾರೆ. ಮ್ಯಾಜಿಕ್ ನಡೆದು ಹೋಗುತ್ತೆ. ನಿಮ್ಗೆ ಗೊತ್ತಿದೆ, ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ತಂದು ಕೊಡ್ತಾರೆ, ಐದು I P L ಅನ್ನು ಗೆಲ್ತಾರೆ, ವರ್ಲ್ಡ್ ಕಪ್ಪಲ್ಲಿ ಅತಿ ಹೆಚ್ಚು ಸಿಕ್ಸರನ್ನು ಬಾರಿಸ್ತಾರೆ. ಮೊನ್ನೆ ತಾನೇ ನಮಗೆ ಚಾಂಪಿಯನ್ ತಂದು ಕೊಟ್ಟರು. ಅಂದರೆ ನಮಗೆ ಒಂದು ವಿಷಯ ಕಷ್ಟ ಆಯಿತು ಅಂತ ಹೇಳಿದರೆ ಅದರ ಬಗ್ಗೆ ಕೂರೋದಲ್ಲ, ಅಲ್ಲಿ ಏನು ಮಾರ್ಕು ಕಡಿಮೆ ಆಗಿದೆ ಅದನ್ನು ಉಳಿದ ಐದು ಸಬ್ಜೆಕ್ಟು, ಮೂರು ಸಬ್ಜೆಕ್ಟು ಅಲ್ಲಿ ನಾವು ಕವರ್ ಮಾಡುವಂಥದ್ದು, ಅಲ್ಲಿ ನಾವು ಪ್ರಯತ್ನ ಮಾಡ್ತಾ ಹೋದರೆ ನಮಗೆ ಸಿಗಬೇಕಾದಂಥ ಅಂಕಗಳು ದೊರೆಯುತ್ತವೆ. ಇನ್ನೊಂದು ಭಾಳ ಮುಖ್ಯವಾಗಿ ಕೆಲವು ಅಂದ್ಕೊಂಡ್ಬಿಡ್ತಾರೆ, ಏನು ಸರ್ ನೀವು ಯಾವುದೇ ತರಬೇತಿ ಕೊಡಿ, ಯಾವುದೇ ದಾರಿದೀಪ ಕೊಡಿ, ಮಾರ್ಗದರ್ಶನ ಮಾಡಿ, ಪ್ರಾಕ್ಟೀಸ್ ಮಾಡಿ, ನಮ್ಮ ಕೈಲಿ ಸಾಧ್ಯವೇ ಇಲ್ಲ, ಅನ್ನೋರಿಗೆ ನನ್ನ ನೆನಪಾಗೋದು ರಿಷಬ್ ಪಂತ್. ನಿಮ್ಗೆ ಗೊತ್ತಿದೆ ರಿಷಬ್ ಪಂತ್ಗೆ ಎಷ್ಟು ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರೆ I ಸಿಯಲ್ಲಿ ಮಲ್ಕೊಂಡಿದ್ದ ಪುಣ್ಯಾತ್ಮ ಇನ್ನು ಜೀವನ ಮುಗೀತು ಅಂತ ಅಂದ್ಕೊಂಡ್ಬಿಟ್ಟಿದ್ರು. ಆದರೆ ಅದೇ ರಿಷಬ್ ಪಂತ್ ಏನು ಮಾಡ್ತಾರೆ, ನನ್ನ ಜೀವನ ಮುಗಿದರೂ ಕೂಡ, ಕಡಿಮೆ ಅಂಕ ಸಿಕ್ಕಿದರೂ ಕೂಡ ನಾನು ಮತ್ತೆ ಬೆಳಿಬೇಕು, ಬೆಳವಣಿಗೆ ಆಗಬೇಕಂತ ಪ್ರಯತ್ನಪಟ್ಟು ಅತ್ಯಂತ ಹೆಚ್ಚು ಬಿಡ್ಡಿಗೆ ಅವರು ನೋಡಿ ದಾಖಲಾಗ್ತಾರೆ. ಅಂದರೆ ರಿಷಬ್ ಪಂತರಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಆ ಪ್ರಯತ್ನ ಮತ್ತು ಒಂದು ಸಮರ್ಪಣಾ ಮನೋಭಾವದಿಂದ ನಾನು ಯಾವ ರೀತಿಯಲ್ಲಿ ಸಾಗಬೇಕಾಗಿದೆ ಅದನ್ನು ಕೂಡ ಬೆಳೆಸಿಕೊಳ್ಳುವಂಥದ್ದು, ಪ್ರಯತ್ನವನ್ನು ಬಿಡದೇ ಇರುವಂಥದ್ದು. ತೊಂದರೆ ಆದರೂ ಕೂಡ, ತೊಂದರೆ ಇರ್ಬೋದು, ಓದಲಿಕ್ಕೆ ತೊಂದರೆ ಇರ್ಬೋದು, ಬರಲಿಕ್ಕೆ ಆಗದೆ ಇರ್ಬೋದು, ಅಥವಾ ನೆನಪಿಲ್ಲದೆ ಇರುವುದು, ಇದೆಲ್ಲವೂ ಸಮಸ್ಯೆಗಳಿರ್ತವೆ. ಅವೆಲ್ಲವನ್ನು ಮೀರಿ ನಾವು ಸಾಗಬೇಕಾಗಿರುವುದು. ಇನ್ನೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಪೆನ್ನಿನ ಬಗ್ಗೆ. ಇದರ ಬಗ್ಗೆ ಬಹಳ ಎಚ್ಚರಿಕೆ ಇರಬೇಕು. ಎಷ್ಟೋ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ ಪೆನ್ನಲ್ವಾ ಅಂತೇಳಿ, ಆದರೆ ಪೆನ್ನು ಲೇಖನಿಯೇ ನಿಮ್ಮ ಭವಿಷ್ಯವನ್ನು ಆ ಬಿಳಿಯ ಹಾಳೆಯ ಮೇಲೆ ಅಕ್ಷರದ ಮೆರವಣಿಗೆ ಮೂಡಿ ನಿಮ್ಮ ಭವಿಷ್ಯವನ್ನು ಬದಲಾಯಿಸಿಬಿಡ್ತದೆ. ಹಾಗಾಗಿ ಏಪ್ರಿಲ್ ನಾಲ್ಕರವರೆಗೆ ಯಾವ ಕಂಪನಿಯ ಪೆನ್ನಲ್ಲಿ ಬರೀತೀರೋ ಅದೇ ಪೆನ್ನನ್ನು ಬರಿಬೇಕು. ಯಾಕಂತಂತ ಹೇಳಿದ್ರೆ ನಿಮಗೆಲ್ಲಾದರೂ ಬರೆಯುವಾಗ ಪೆನ್ನು ಲೇಖನಿ ಸ್ವಲ್ಪ ತೊಂದರೆ ಕೊಟ್ಟರೆ ನಿಮ್ಮ ಮೂಡ್ ಆಫ್ ಆಗುತ್ತೆ, ಬರೆಯೋಕ್ಕಾಗಲ್ಲ, ಸಿಟ್ಟು ಬರುತ್ತೆ ಪೆನ್ ಮೇಲೆ, ಮತ್ತು ನಿಮ್ಮ ನಿಮ್ಮ ಮೇಲೆ ಸಿಟ್ಟು ಬರ್ತದೆ. ಆದ್ದರಿಂದಾಗಿ ಇವತ್ತೇ ಆಯ್ಕೆ ಮಾಡಿಕೊಳ್ಳಿ, ನಾನು ಯಾವ ಕಂಪನಿಯ ಪೆನ್ನಲ್ಲಿ ಬರಿತೇನೆ ಅಂತೇಳಿ. ಇನ್ನೊಂದು ಭಾಳ ಮುಖ್ಯವಾಗಿ, ನಾವು ಹಾಲಿಗೆ ಹೋದಾಗ ಕೆಲವರಿಗೆ ಏನಾಗುತ್ತೆ, ಪರೀಕ್ಷೆ ಕೊಠಡಿ ಒಳಗೆ ಹೋದ ಕೂಡಲೇ ಇದ್ದಕ್ಕಿದ್ದ ಹಾಗೆ ಒತ್ತಡ ಬರ್ತದೆ, ಮೈ ಬೆವರ್ತದೆ, ಕೆಲವರಿಗೆ ಹೆದರಿಕೆಯಾಗಿ ನೆನಪೇ ಹೋಗ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ, ನೀವು ಕೊಠಡಿಯ ಒಳಗೆ ಹೋದ ಕೂಡಲೇ ಕುಳಿತುಕೊಳ್ಳಿ. ನಿಮ್ಗೆ ಗೊತ್ತಿರುತ್ತೆ, ಮೊದಲೇ ನೋಡಿರ್ತೀರಿ, ಎಲ್ಲವನ್ನು ಗಮನಿಸ್ಕೊಂಡಿರ್ತೀರಿ. ನಿಮ್ಮ ಸ್ಥಳಕ್ಕೆ ಹೋಗಿ ಕೂತ್ಕೊಳ್ಳಿ, ದೀರ್ಘವಾದ ಉಸಿರು ತೆಗೆದುಕೊಳ್ಳಿ. ಹಾಗಂತ ದೀರ್ಘ ಉಸಿರು ತೆಗೆದುಕೊಳ್ಳುವಾಗ ಅಕ್ಕಪಕ್ಕದವ್ರಿಗೆ ಗೊತ್ತಾಗಬಾರ್ದು, ಅವರಿಗೆ ದಾವಂತ ಆಗ್ಬೋದು, ಅವ್ರಿಗೆ ಟೆನ್ಷನ್ ಆಗ್ಬೋದು, ಇವನೇನು ಮಾಡ್ತಾ ಇದ್ದಾನೆ ಅಂತೇಳಿ. ಆದ್ರಿಂದಾಗಿ ಉಸಿರಾಟ, ಪ್ರಾಣಾಯಾಮ ನಿಮಗೆ ಅಲ್ಲಿ ಒಂದು ನಿರ್ಲಿಪ್ತತೆಯನ್ನು, ಪ್ರಶಾಂತವಾದ ಒಂದು ಸ್ಥಿತಿಯನ್ನು ತಲುಪೋಕೆ ಮತ್ತು ಒಳ್ಳೆಯ ರೀತಿಯಲ್ಲಿ ಆತ್ಮವಿಶ್ವಾಸವನ್ನು ರೂಢಿಸಿಕೊಳ್ಳುವಂಥದ್ದು. ನಾನು ಹೋಗುವ ಮೊದಲೇ ಈ ಪ್ರಶ್ನೆ ಬರಲಿ, ಇದೇ ಬರಲಿ, ನಾನು ಓದಿದ್ದೇ ಬರಲಿ ಅನ್ನೋದು ಮಾತು ಭಾಳ ಮುಖ್ಯ ಆಗಿರೋದಿಲ್ಲ. ಯಾವ ಪ್ರಶ್ನೆ ಬೇಕಾದರೆ ಕೇಳಿ, ಏನು ಬೇಕಾದರೆ ಕೇಳಿ, ನಾನು ಅದಕ್ಕೆ ಸ್ಪಷ್ಟವಾಗಿ ಬರೆಯುತ್ತೇನೆ ಅಂತ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಬೇಕು. ಕೊನೆಯ ವಿಚಾರ ಏನಂತ ಹೇಳಿದ್ರೆ, ಪ್ರಶ್ನೆ ನಿಮ್ಮೊಂದಿಗೆ ಮಾತನಾಡುತ್ತೆ. ನಾನು ಪುನಃ ಹೇಳ್ತಾ ಇದ್ದೀನಿ, ಪ್ರಶ್ನೆ ನಿಮ್ಮೊಂದಿಗೆ ಮಾತನಾಡುತ್ತದೆ. ಆ ಪ್ರಶ್ನೆ ನಿಮ್ಮಿಂದ ಯಾವ ಉತ್ತರವನ್ನು ಅಪೇಕ್ಷೆ ಪಡುತ್ತೆ, ಯಾವ ಪಾಠ, ಯಾವ ಭಾಗ ಮತ್ತು ಅದು ಯಾವ ಪ್ಯಾರಾಗ್ರಾಫಲ್ಲಿ, ಅನುಚ್ಛೇದದಲ್ಲಿ ಬರ್ತದೆ ಎಂಬುದನ್ನು ಗಮನಿಸ್ಕೊಳ್ಬೇಕು. ಹಾಗಾಗಿ ಅದು ಏನು ಕೇಳುತ್ತೆ, ಪ್ರಶ್ನೆಯನ್ನು ಪೂರ್ಣವಾಗಿ ಓದಿಕೊಳ್ಳಿ.
ಎಷ್ಟೋ ಜನ, ಎಷ್ಟೋ ವಿದ್ಯಾರ್ಥಿಗಳು ಪ್ರಶ್ನೆಯನ್ನು ಪೂರ್ಣವಾಗಿ ಓದದೆ ಅರ್ಧವನ್ನು ಓದಿ ಉತ್ತರ ಬರೆದು ಆಮೇಲೆ ಛೆ ಇದು ಅದರ ಉತ್ತರವಲ್ಲ ಅಂತ ಅನಿಸಿ ಮತ್ತೊಂದಿಷ್ಟು ಚಿತ್ತು ಮಾಡಿದಾಗ ಚಿತ್ತ ಹಾಳಾಗುತ್ತದೆ. ತಿದ್ದುವವರು ಮನುಷ್ಯರು ತಾನೇ, ಅವರ ಚಿತ್ತ ಹಾಳಾಗಬಾರದು. ಹಾಗಾಗಿ ಚಿತ್ತನ್ನು ಕಡಿಮೆ ಮಾಡಿ ವೇಗವಾಗಿ ಬರಿಬೇಕಾದ್ರೆ ನಿಧಾನವಾಗಿ ಬರಿಬೇಕು. ಹಂತವಾಗಿ ಅದು ವೇಗವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಕೊನೆಯ ಮಾತು, ಪರೀಕ್ಷೆ ಎಂದರೆ ಹೂವಿನ ಚೆಂಡೆ, ಚಿಂತಿಸಬಾರದು ದುರ್ಗತಿಗೆ. ಎಲ್ಲರಿಗೂ ಕೂಡ ಶುಭವಾಗಲಿ.